ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಬಳ್ಳಾರಿ ನಗರದಲ್ಲಿ ನಿನ್ನೆ ಮತದಾನ ಜಾಗೃತಿ ಜಾಥಾ ಆಯೋಜಿಸಲಾಗಿತ್ತು. ಕಳೆದ ಬಾರಿ ಕಡಿಮೆ ಮತದಾನ ನಡೆದಿದ್ದ ನಗರದ ರೇಡಿಯೋ ಪಾರ್ಕ್ ಹಾಗೂ ಕೌಲ್ ಬಜಾರ್ ಪ್ರದೇಶದಲ್ಲಿ ಕಾಲ್ನಡಿಗೆ ಜಾಥಾ ನಡೆಸಲಾಯಿತು. ಈ ವೇಳೆ ಮತದಾನ ಮಹತ್ವ ತಿಳಿಸುವ ಘೋಷಣೆಗಳನ್ನು ಕೂಗಿ ಭಿತ್ತಿ ಫಲಕಗಳನ್ನು ಪ್ರದರ್ಶಿಸಲಾಯಿತು.
ಮತದಾನ ಆಗಬೇಕು ಅಂತ ಹೇಳಿ
ಬಳಿಕ ಸುದ್ದಿಗಾರರೊಂದಿಗೆ ಮಹಾನಗರ ಪಾಲಿಕೆ ಅಧಿಕಾರಿ ಮುಜಾಮಿಲ್, ಎಲ್ಲರೂ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವ ಬಲಪಡಿಸುವ ಕೆಲಸಕ್ಕೆ ಕೈಜೋಡಿಸಬೇಕು ಎಂದು ಕರೆ ನೀಡಿದರು.
ಉದ್ದೇಶದ ಮೇರೆಗೆ ಈ ಆಕ್ಟಿವಿಟಿ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಇಲ್ಲಿ ಕೌಲ್ ಬಜಾರ್ ಡಯಟ್ ಸೆಂಟರ್ ಸುತ್ತಮುತ್ತ ಇರ್ತಕ್ಕಂಥ ಪೋಲಿಂಗ್ ಸ್ಟೇಷನಲ್ಲಿ ಹಿಂದಿನ ಸಲಗಿಂತ ಕನಿಷ್ಠ ಅಟ್ಲೀಸ್ಟ್ ಹೆಚ್ಚಿಗೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಮನೆ ಮನೆ, ಅಂದರೆ kind of door to door ಲೆವೆಲಲ್ಲಿ ಅವರ ಮನೆ ಸ್ಟ್ರೀಟ್ಸ್ ಎಲ್ಲ ಹೋಗಿ ಜಾಗೃತಿ ಮಾಡೋದಕ್ಕೆ ಇವತ್ತು ಮಹಿಳಾ ಮತ್ತು
ಈ ಒಂದು ಇದ್ರ ಮೂಲಕ
ತಾಲೂಕು ಪಂಚಾಯಿತಿ ಅಧಿಕಾರಿ ಸುಮಲತಾ, ಮತದಾನ ಸಂವಿಧಾನದತ್ತ ಹಕ್ಕು. ಈ ಹಕ್ಕು ಚಲಾಯಿಸುವ ಮೂಲಕ ಭವಿಷ್ಯ ರೂಪಿಸುವ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಬೇಕು ಎಂದು ತಿಳಿಸಿದರು.
ಒಂದು ವಿಶಿಷ್ಟ ಒಂದು ಅಧಿಕಾರ ಇದಾಗಿದೆ. ಈ ಮೂಲಕ ನಾನು ಪ್ರತಿಯೊಬ್ಬ ಮತದಾರರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಪ್ರತಿಯೊಬ್ಬರೂ ಸಹ ಚುನಾವಣೆ ದಿವಸ ತಮ್ಮ ಮತವನ್ನ ಚಲಾಯಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.